ರಾಮ ರಾಮ ರಾಮ, ನಿನ್ನೀಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನೀಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನ ರಘುರಾಮ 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 ರಾಮ, ರಘುರಾಮ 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 ರಾಮ, ಇನ್ನಷ್ಟು ಬೇಕೆ.
ಬೆಳವಣಿಗೆಗೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುತ್ತೇವೆ. ಈ ಸುಂದರವಾದ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವ ಗೌರವಾನ್ವಿತ ಶ್ರೀ ಸುಧೀರ್ ಸರ್ ಅವರು ಬಂದಿರುತ್ತಾರೆ. ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಮತ್ತು ಅಧ್ಯಕ್ಷರು, ಕಾನೂನು ಸೇವಾ ಸಮಿತಿ, ಕೆಆರ್ಪೇಟೆ. ಇವರ ಸುಸ್ವಾಗತ. ಧನ್ಯವಾದಗಳು ಸರ್. ಗೌರವಾನ್ವಿತ ದೇವರಾಜ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಅವರಿಗೂ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಮತ್ತು ಕೆವಿ ಮೇಡಮ್ ರವರು, ಅಪರ ಸಿವಿಲ್ ನ್ಯಾಯಾಧೀಶರು, ಸೊ ಇವರಿಗೂ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಸ್ವಾಗತವನ್ನ ಬಯಸುತ್ತೇನೆ. ಆಯೋಜಕರು ಕೆಆರ್ಪೇಟೆ ಇವರಿಗೂ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. Shri S J Manjegowda sir ಅವರು ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಹೃದಯಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಸೊ ಮತ್ತೋರ್ವ ಹೃದಯಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ನಾವು ಯಾವುದೇ ವಿಚಾರಗಳನ್ನ ಪ್ರಪಂಚದಲ್ಲಿ ತಿಳಿಬೇಕು ಅಂದ್ರೆ ನಮ್ಗೆ.
ಧನ್ಯವಾದಗಳು ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರೇ, ಇವತ್ತು ಗೊತ್ತಿದೆ Mental Health Day and International Day of Girl Child ಬಗ್ಗೆ ನಿಮ್ಮ ಕಾಲೇಜಿನಲ್ಲಿ ನಾವು ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ವಿ. ಏನಕ್ಕೆ ನಿಮ್ಮ ಕಾಲೇಜಿನಲ್ಲಿ? ಈಗ ನಿಮ್ಮ ಪ್ರಿನ್ಸಿಪಲ್ ಕೂಡ ಹೇಳಿದ್ರು ಫೈವ್ ಹಂಡ್ರೆಡ್ ಗರ್ಲ್ ಸ್ಟೂಡೆಂಟ್ಸ್ ಇದ್ದಾರೆ ಅಂತ. ತುಂಬಾ ಖುಷಿ ಆಯ್ತು ಕೇಳಿ. ಏನಿದರ ಸಂಕೇತ ಅಂದ್ರೆ ಹೆಣ್ಮಕ್ಳು ಎಲ್ಲ ಫೀಲ್ಡಲ್ಲೂ ಮುನ್ನುಗ್ತಿದ್ದಾರೆ. ಇಲ್ಲೂ ಕೂಡ ಅಷ್ಟೇ, ನಾನು ತುಂಬಾ ಬ್ರೈಟ್ ಫೇಸಸ್ ನ ನೋಡ್ತಾ ಇದ್ದೀನಿ. ಸೊ ನೀವು ಅಷ್ಟೇ, ಈಗ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ರು ನಿಮ್ಮ ಮ್ಯಾಮ್. ಸೊ ಹಾಗಾಗಿ ಎಲ್ಲರೂ ಅಷ್ಟೇ ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಓದಿ, ಒಳ್ಳೆ ಕೆಲಸಗಳನ್ನ ತಗೊಳ್ಳಿ, ನಿಮ್ಮ ಕಾಲೇಜಿಗೆ ಒಳ್ಳೆ ಹೆಸರು ತನ್ನಿ ಹಾಗೂ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರನ್ನ ತನ್ನಿ ಅಂತ ಹೇಳ್ತೀನಿ. ಈಗ ನಾವು ಗರ್ಲ್ ಚೈಲ್ಡ್ ಬಗ್ಗೆ.
ವುಮನ್.
Contribution to society ನೋಡಬೇಕಾಗುತ್ತೆ. See, the celebration of girl, International Girl Child is that not only to remember that, but ಅವ್ರದ್ದು what is the power and strength and contribution to society ನೋಡಬೇಕಾಗುತ್ತೆ. There is a proverb ಇದೆ, you educate a woman, she educate the nation ಅಂತ. So in spite of that, ಈ ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ girls are opposed to education, there is no equality and there is a domestic violence. So ಇಂಥ ಕಾರ್ಯಕ್ರಮದ ಮುಖಾಂತರ we try to educate the girls what is the rights in the society, ಕಾನೂನಲ್ಲಿ ಏನೆಲ್ಲ ಅವ್ರ ರೈಟ್ಸ್ ಇದೆ ಅಂತ ಹೇಳಿ ನಾವು ಎಜುಕೇಟ್ ಮಾಡ್ತೀವಿ. And we should promise that that we support the education for girls and we oppose the child marriage, and also we create a atmosphere that they should be in a safety and ಈ ಥರ ಒಂದು ನಾವು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿಕೊಡ್ಬೇಕು. ಆ್ಯಂಡ್ ಮೆಂಟಲ್ ಹೆಲ್ತ್ ಬಗ್ಗೆ ನಮ್ಮ ಮೇಡಮ್ ಇದ್ದಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ. Shortage of time, nine thirty program ಇತ್ತು, it's already ten forty five, eleven o'clock court open ಆಗುತ್ತೆ. So many people are here to ಮಾತಾಡೋಕ್ಕೋಸ್ಕರ. So end my talk, thank you.
ಪ್ರತ್ಯೇಕವಾದ ದಿನ ನೇಮಕ ಮಾಡಿದ್ದಾರೆ ಅಂದ್ರೆ ಅದ್ರ ಬಗ್ಗೆ ಒಬ್ಬ ಈಗ ಮುಂಚೆ ನಮ್ಗೆ ಗೊತ್ತಿದೆ, ಹೆಣ್ಣು ಭ್ರೂಣ ಹತ್ಯೆ ತುಂಬಾ ಆಗ್ತಿತ್ತು. ಇವಾಗ ಇವಾಗ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಕಡಿಮೆ ಮಾಡ್ತಿದೀವಿ. ಯಾಕೆ ಹೆಣ್ಣು ಅಂದ್ರೆ ನಮ್ಗೆ ಒಂದು ಭಾರ ಅಥವಾ ನಮ್ಮ ಆ, ಏನಂತಾರೆ ಆ, ಒಂದು ತೊಂದರೆ ಅಂತ ಹಳೆ ಕಾಲದಲ್ಲೆಲ್ಲ ಹೇಳೋರು. ಈಗ ಒಂದ್ ಗಾದೆ ಇದೆ, ಹೆಣ್ಣು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ, ಹೌದಾ? ಸೊ ಹಾಗಾಗಿ ಹೆಣ್ಮಕ್ಳು ಯಾವುದೇ ಫೀಲ್ಡ್ ಅಲ್ಲೂ ಕಡಿಮೆ ಇಲ್ಲ ಅಂತ ತೋರಿಸ್ತಾರೆ. ಮನೆ ಕೆಲಸದಿಂದ ಹಿಡಿದು ಈಗ ನಮ್ಮ ದೇಶದ ಆಡಳಿತವನ್ನ ಮಾಡ್ತಿರೋರು ಯಾರು? ಗೌರವಾನ್ವಿತ ದ್ರೌಪದಿ ಮುರ್ಮುರ್ ಅವರು ಅಲ್ವಾ? ಈಗ ರೀಸೆಂಟ್ ಆಗಿ ಆಪರೇಷನ್ ಸಿಂಧೂರ್ ಕೂಡ ಆಯ್ತು, ಅದ್ರಲ್ಲೂ ಕೂಡ ಇಬ್ರು ಹೆಣ್ಮಕ್ಳು ಮುಂದಾಳತ್ವದಲ್ಲಿ ಈ ಆಪರೇಷನ್ ಆಗಿದ್ದು. ಸರ್ ಕೂಡ ಅದನ್ನೇ ಹೇಳ್ತಿದ್ರು ಇವಾಗ. ಅದಲ್ಲದೆ ಸಾವಿತ್ರಿಬಾಯಿ ಫುಲೆ ಅನ್ನೋರು, ಅವರು ಹೆಣ್ಣು ಮಕ್ಕಳ ಎಜುಕೇಶನ್ ಅನ್ನ ಮುಂದೆ ತಂದ್ರು. ಯಾವುದೇ ತೊಂದರೆ ಬರ್ಲಿ, ಯಾವುದೇ ರೀತಿಯ ತೊಂದರೆ ಅವ್ರು ಫೇಸ್ ಮಾಡಿ ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಲೇಬೇಕು ಅಂತ ಹೇಳಿ ಮುಂದಾದ್ರು. ಹಾಗಾಗಿ ನಾವೆಲ್ಲರೂ ಈಗ ಕೂತು ಕಾಲೇಜಲ್ಲಿ ಓದ್ತಿದೀವಿ ಮತ್ತು ನಮ್ಮ ಸಾಧನೆಗಳನ್ನ ಮಾಡಕ್ಕೆ ಒಂದು ಆ, ದಾರಿ ಆಗಿದೆ. ಅದಲ್ಲದೆ ಈಗ ನಾವು ನೋಡ್ಬೋದು, ಕಮಲಾ ಹ್ಯಾರಿಸ್ ಅಂತ ಅವ್ರು ವೈಸ್ ಪ್ರೆಸಿಡೆಂಟ್ ಆಗಿದ್ರು, ಹೌದಾ? ಹಾ, ಸೊ ಹಾಗಾಗಿ ಹೆಣ್ಮಕ್ಳು ಯಾವುದೇ ವಿಚಾರದಲ್ಲಿ ಅಥವಾ ಯಾವುದೇ ಫೀಲ್ಡ್ ಅಲ್ಲಿ ಕಡಿಮೆ ಇಲ್ಲ ಅಂತ ನಾವು ತೋರ್ಸಿದೀವಿ, ಮುಂದೆ ಕೂಡ ತೋರ್ಸ್ಬೇಕು. ನೀವೊಬ್ರೇ ಅನ್- ನೀವು ಹೆಣ್ಮಕ್ಳು ಅಂತಲ್ಲ, ಎಲ್ಲಾ ವಿಚಾರದಲ್ಲೂ ಕೂಡ ನಾವು ಅಂದ್ರೆ ಇಲ್ಲಿ ಏನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ ಹೆಣ್ಮಕ್ಳಿಗೂ ಕೂಡ ಎಜುಕೇಶನ್ ಕೊಡ್ಬೇಕು, ಇರೆಸ್ಪೆಕ್ಟಿವ್ ಆಫ್ ಜೆಂಡರ್ ಅಂತ ಹೇಳುತ್ತೆ. ಸೊ ಹಾಗಾಗಿ ನಿಮಗೆ ಗೊತ್ತಿರೋರು ಕೂಡ ಯಾವುದೇ ರೀತಿಯ ಭ್ರೂಣ ಹತ್ಯೆ ಮಾಡಬಾರ್ದು ಅಂತಾನೂ ಸಹ ಎಲ್ಲರಿಗೂ ತಿಳಿಸಿ. ಮತ್ತು ಹೆಣ್ಮಕ್ಳು ಚಿಕ್ಕ ವಯಸ್ಸಿಂದನೂ ಹಿಡಿದು ಯಾವುದೇ ರೀತಿಯ ತೊಂದರೆಗೆ ಒಳಗಾಗಬಾರ್ದು, ಅವರು ಕೂಡ ಎಜುಕೇಶನ್ಗೆ ಅರ್ಹರಿದ್ದಾರೆ ಅಂತ ತಿಳಿಸಿ. ಯಾವುದೇ ರೀತಿಯ ನೀವು ಶೋಷಣೆ ಕಂಡಲ್ಲಿ ನಿಮ್ಮ ಪ್ರಿನ್ಸಿಪಲ್ ಮ್ಯಾಮ್ಗೆ ಆಗ್ಲಿ ಅಥವಾ ಹೆಲ್ಪ್ ಲೈನಿಗೆ ಕರೆ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಇದಲ್ಲದೆ ಫಿಸಿಕಲ್ ಆಕ್ಟಿವಿಟೀಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನೀವು ನೋಡಿರ್ಬೋದು, ನಾವು ಹೆಣ್ಮಕ್ಳಾಗಿ ಬಸ್ಸಲ್ಲಿ ಓಡಾಡ್ತಿರ್ತೀವಿ ಅಥವಾ ಯಾವುದೇ ರೀತಿಯ ಒಂದು ಫೀಲ್ಡ್ ಅಲ್ಲಿ ಹೋದಾಗ ನಮ್ಮ ಮೇಲೆ ಶೋಷಣೆ ಆಗ್ತಾನೆ ಇರುತ್ತೆ, ಅಥವಾ ನಾವೇ ನಮ್ಮ ಮಾನಸಿಕವಾಗಿ ಒತ್ತಡಕ್ಕೆ ತಗೊಂಡು ಸ್ಟ್ರೆಸ್ ಲೈಫ್ ಅಂತ ಹೇಳ್ತೀವಿ. ಹಾಗಾಗಿ ನಾವು ಸ್ಟೂಡೆಂಟ್ಸ್ ಆಗಿ ನೀವು ಎಸ್ಪೆಷಲಿ ಫಿಸಿಕಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಬೇಕು. Volleyball, throw ball, sports, basketball ಅಥವಾ ರನ್ನಿಂಗ್ ರೇಸ್, ಯಾವುದೇ ನಿಮ್ಮ ಕಾಲೇಜಲ್ಲಿ ಈವೆಂಟ್ಸ್ ಆದ್ರೂ ಪ್ರೈಸ್ ತಗದಿದ್ರು ಪರವಾಗಿಲ್ಲ, ಈ ಪಾರ್ಟಿಸಿಪೇಷನ್ is important. So ಹಾಗಾಗಿ ಯಾವುದೇ ಈವೆಂಟ್ ಆಗ್ಲಿ ಪಾರ್ಟಿಸಿಪೇಟ್ ಮಾಡಿ. ಇನ್ಫ್ಯಾಕ್ಟ್ ಕ್ಲಾಸಿಕಲ್ ಡ್ಯಾನ್ಸ್ ಇದೆ, ಭರತನಾಟ್ಯಂ, ಕೂಚಿಪುಡಿ. ನೀವು ಇಲ್ಲೇ ಹೋಗಿ ಅಯ್ಯೋ ನಮ್ಮ ಕೆಪೇಟೆಲ್ ಇಲ್ಲ ಅಂತ ಹೇಳಂಗಿಲ್ಲ. ಇವಾಗ ಎಲ್ಲಾ ಕಡೆನೂ ಎಲ್ಲಾ ಕ್ಲಾಸಸ್ಸು ಇದೆ. ಮೊಬೈಲ್ ಅಲ್ಲಿ ಒಂದ್ ಬಟನ್ ಒತ್ತಿದ್ರೆ ನಿಮ್ಗೆಲ್ಲ ಕೂಡ ಸಿಗುತ್ತೆ. ಸೊ ಹಾಗಾಗಿ ಅದನ್ನ ಉಪಯೋಗಿಸ್ಕೊಳ್ಳೋ ರೀತಿನೂ ನಮ್ಮ ಮೇಲೆ ಇರುತ್ತೆ. ಯಾವ ರೀತಿ ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ಕೊತೀವಿ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಹಾಗಾಗಿ ನಮ್ಮ ಮಾನಸಿಕ ಈ ಜೀವನ ಏನಿದೆ ಶೈಲಿ, ಅದು ಕೂಡ ಮಾನಸಿಕ ಒತ್ತಡವನ್ನ ತರ್ತಿದೆ. ಹಾಗಾಗಿ ಎಲ್ಲರೂ ಸಹ sports activities, cultural activities, debate, quiz, ಆ ತರ ನೀವೇ ಗ್ರೂಪ್ ಮಾಡ್ಕೊಂಡು ಕಲ್ತ್ರೆ ನೀವು ಕಲಿತೀರಾ, ಹಾಗೆ ನಿಮ್ಮ ಸುತ್ತ ಇರೋ ಜನರು ಕಲಿತಾರೆ. ಈಗ ನಿಮ್ ಜೂನಿಯರ್ಸ್ ಕೂಡ ನೋಡಿ, ಹೌದು ನಾವು ಹೀಗ್ ಮಾಡ್ಬೋದು, ನಮ್ಮ ಅಕ್ಕದ ಅಕ್ಕಂದಿರಿಗೆ ಮಾಡಿದ್ರು ಅಂತಾನು ಹೇಳ್ತಾರೆ. ಸೊ ಹಾಗಾಗಿ ಯಾವ್ದಕ್ಕೂ ಸಹ ಹೆದರಬೇಡಿ. ಒಳ್ಳೆ ಕೆಲಸ ಆಗಿದ್ರೆ ಚ- ಚೆನ್ನಾಗಿ ಮಾಡಿ, ಅದನ್ನ ಕಲ್ತು. ತ- ಒಂದ್ಸಲಿ ತಪ್ಪಾಯ್ತಾ, ಎರಡ್ ಸಲಿ ತಪ್ಪಾಯ್ತಾ, ಏನು ತೊಂದರೆ ಆಗಲ್ಲ. ಯಾವಾಗ್ಲೂ ಸಹ ಒಂದು ರಿಸಲ್ಟ್ ಬಂದೇ ಬರುತ್ತೆ. ಇವತ್ತಾಗದೇ ಇದ್ರೆ ನಾಳೆ ಸಿಗ್ತ ಸಿಕ್ಕೇ ಸಿಗುತ್ತೆ. ಏನಂದ್ರೆ ನಾವು ಒಳ್ಳೆ ಉದ್ದೇಶದಿಂದ ನಾವ್ ಯಾವ ಕೆಲಸ ಮಾಡ್ತಿದೀವಿ ಅನ್ನೋದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಸಹ ಆಲ್ the best. ಚೆನ್ನಾಗಿ ನಿಮ್ಮ ಎಜುಕೇಶನ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡಿ, ಒಳ್ಳೆ ಮಾರ್ಕ್ಸ್ ತೆಗೆದು ಫ್ಯೂಚರ್ ಅಲ್ಲಿ ಒಳ್ಳೆ ಒಳ್ಳೆ ಸ್ಥಾನಗಳಿಗೆ ಬನ್ನಿ ಅಂತ ಹೇಳ್ತಾ ನನ್ನ ಮಾತು.
ಕೂಡ ಒಂದು ಉತ್ತಮವಾಗಿರುತ್ತೆ. ಯಾರಿಗೆ ಒಬ್ರಿಗೂ ಒಂದು ಐಶ್ವರ್ಯ ಇತ್ತು, ಆದ್ರೆ ಆರೋಗ್ಯನೇ ಇಲ್ಲ ಅಂತಂದ್ರೆ ಅದು ಐಶ್ವರ್ಯ ಯಾವುದಕ್ಕೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಸೊ ಅದೇ ರೀತಿ ಇವಾಗ ಆ, ನಾವು ಮಾನಸಿಕ ಆರೋಗ್ಯಕ್ಕೆ ಅಂತಲೇ ನಾವು ಸೀಮಿತವಾಗಿ ಬಂದಾಗ ನಮ್ಮ ದೇಹದಲ್ಲಿ ಪಂಚೇಂದ್ರಿಯಗಳು ಮತ್ತೆ ಸಿಕ್ಸ್ ಸೆನ್ಸ್, ಅದನ್ನು ನಾವು ಮೈಂಡ್ ಅಂತ ಹೇಳ್ತೀವಿ. ಸೊ ಪಂಚೇಂದ್ರಿಯಗಳು ಅಂತ ಬಂದಾಗ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮಗಳು, ಇದು ಸೆನ್ಸ್ ಆರ್ಗನ್ ಅಂತ ನಾವು ಹೇಳ್ತೀವಿ. ನಾವು ಏನು ಒಂದು ನಾವು ಹೊರಗಡೆ ನೋಡಿದಾಗ ನಾವು ಪರ್ಸೆಪ್ಷನ್ ಮಾಡ್ಕೊಳ್ತೀವೋ ಅದನ್ನ ನಾವು ಸೆನ್ಸ್ ಆರ್ಗನ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಮೈಂಡ್, ಸೊ ಮೈಂಡ್ ಅಂತ ಬಂದಾಗ ಬ್ರೈನ್ ಅಂತ ಹೇಳ್ತೀವಿ, ಅದನ್ನ ನಾವು ಮನಸ್ಸಿಗೆ ಸೀಮಿತ ಮಾಡ್ತೀವಿ. ಸೊ ಇದರಲ್ಲಿ ಮನಸ್ಸನ್ನ ನಾವು ಚೆನ್ನಾಗಿ ಇಟ್ಕೊಂಡಿದ್ರೆ ಮನಸ್ಸಿಗೆ ಬರುವಂತ ನಾವು ಈಗ ನಾವು ದೈಹಿಕವಾಗಿ ಚೆನ್ನಾಗಿರ್ಬೇಕು ಅಂತಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ನ ಮಾಡಬೇಕು. ಅದೇ ಅದೇ ರೀತಿ ನಾವು ಮಾನಸ್ ಮನಸ್ಸಿಗೆ ನಾವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಮನಸ್ಸಿಗೆ ಸಂಬಂಧಪಟ್ಟಂತ ಆ, ಕೆಲವೊಂದು ಎಕ್ಸಸೈಸ್ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಆಹಾರ ಪದಾರ್ಥಗಳಾಗ್ಬೋದು, ಮತ್ತೆ ಅದಕ್ಕೂ ಕೂಡ ರೆಸ್ಟ್ ಬೇಕಾಗತ್ತೆ. ಸೊ ಇದನ್ನ ಈಗ ನಾವು ಆ ಮನಸ್ಸಿಗೆ ರೆಸ್ಟ್ ಬೇಕು ಅಂತಂದ್ರೆ ನಾವು ಮೆಡಿಟೇಷನ್ ಮಾಡಬೇಕಾಗತ್ತೆ. ಸೊ ಅದರಲ್ಲಿ ವೆಲ್ನೆಸ್ ಆಕ್ಟಿವಿಟೀಸ್ ಅಂತ ಹೇಳ್ತಾ ಇದ್ದೀವಿ. ಸೊ ಈಗ ನಮ್ಮ ಇಲಾಖೆ ಕಡೆಯಿಂದನೂ ಕೂಡ ನಾವು ಪ್ರತಿ ಗ್ರಾಮದಲ್ಲೂ ಕೂಡ ವೆಲ್ನೆಸ್ ಆಕ್ಟಿವಿಟೀಸ್ ಅಂತ ಮಾಡಿ ಅದರಲ್ಲಿ ಯೋಗ ಮತ್ತು ಮೆಡಿಟೇಷನ್ನ ಇದು ಮಾಡ್ತಾ ಇರ್ತೀವಿ. ಮೆಡಿಟೇಷನ್ ಮಾಡಿದಾಗ, ಪ್ರಾಣಾಯಾಮ ಮತ್ತು ಮೆಡಿಟೇಷನ್ ಮಾಡಿದಾಗ ಮನಸ್ಸು ಸ್ಟ್ರೆಸ್ಸಿಂದ ಎಲ್ಲ ರಿಲೀಫ್ ಆಗುತ್ತೆ, ಒತ್ತಡದಿಂದ. ಸೊ ಅದ ನಂತರ ಮನಸ್ಸಿಗೆ ತೊಂದರೆ ಆಗುವಂಥ ಕೆಲವೊಂದು ಆ, ಇದಕ್ಕೆ ಅಡಿಕ್ಷನ್ಗೆ ಹಾಕಬಾರ್ದು. ಉದಾಹರಣೆಗೆ ಧೂಮಪಾನ ಸೇದೋದಾಗ್ಲಿ ಅಥವಾ ಆಲ್ಕೋಹಾಲ್ ತಗೊಳ್ಳೋದಾಗ್ಲಿ, ಇದನ್ನೆಲ್ಲ ನಮ್ಮ ಮನಸ್ಸಿನ ಆರೋಗ್ಯದ ಮೇಲೆ ದುಷ್ಟ ಪರಿಣಾಮ ಬೀರುತ್ತೆ. ಸೊ ನಮ್ಮ ಮನಸ್ಸನ್ನ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ನಾವು ನಾವು ಎಜುಕೇಟ್ ಆಗ್ತಾ ಇರಬೇಕು. ಅವಾಗ ಅವಾಗ ನಾವು ಓದ್ತಾ ಇತ್ತು ಅಂತಂದ್ರೆ, ಸೊ ಆ ಓದೋದ್ರಿಂದ ನಮಗೆ ತಿಳುವಳಿಕೆಯಿಂದ ನಮ್ಮ ಬ್ರೈನ್ ಕೂಡ ಇಂಪ್ರೂವ್ ಆಗ್ತಾ ಇರುತ್ತೆ. ಸೊ ನಮ್ಮ ಈ ತರ ನಾವು ಮನಸ್ಸನ್ನ ಚೆನ್ನಾಗಿ ಇಟ್ಕೊಂಡಾಗ ನಮ್ಮ ಫಂಕ್ಷನ್ ಆಫ್ ಬ್ರೈನ್ ಅಂತ ಬಂದಾಗ, ಮನಸ್ಸು ಒಳ್ಳೆ ಥಾಟ್ಸ್, ಸೊ ಒಳ್ಳೆ ಯೋಚನೆಗಳು ಬಂದಾಗ ನಮ್ಮ ದೇಹನೂ ಕೂಡ ಆ ಯೋಚನೆಗಳ ತಕ್ಕ ಹಾಗೇನೆ ಕೂಡ ರಿಯಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಒಂದು ಚೂರು ನಾವು ಮನಸ್ಸನ್ನು ಎಲ್ಲೇ ಒಂದು ಕಡೆ ನಾವು ಆ, ಅದನ್ನ ಅಡ್ಡದಾರಿಗೆ ಹೋಗಕ್ಕೆ ನಾವು ಬಿಡ್ತು ಅಂತಂದ್ರೆ ನಮ್ಮ ಯೋಚನೆಗಳು ಕೂಡ ಇದಾಗುತ್ತೆ. ಮತ್ತೆ ಅದು ಫ್ಯಾಮಿಲಿ ಮೇಲೆ, ನಾನು ಮೊದಲೇ ನಿಮ್ಗೆ ಎಲ್ಲರಿಗೂ ಹೇಳ್ದಾಗೆ ಸೋಷಿಯಲ್ ಲೈಫ್ ಕೂಡ ಆ, ನಮ್ಮ ಆರೋಗ್ಯಕರ ಜೀವನದಲ್ಲಿ ಬರುತ್ತೆ. ಸೊ ಡೊಮೆಸ್ಟಿಕ್ ವೈಲೆನ್ಸ್ ಆಗ್ಬೋದು ಅಥವಾ ಅವರ ವೈಯಕ್ತಿಕ ಜೀವನದಲ್ಲಿ ಆಗ್ಬೋದು, ಇವೆಲ್ಲವೂ ಕೂಡ ತೊಂದರೆಗೆ ಇದಾಗ್ತಾರೆ. ಸೊ ಈ ಒಂದು ವಯಸ್ಸಿನಲ್ಲೂ ಕೂಡ ನಾವು ಯಾವುದೇ ಒಂದು ದುಷ್ಟ ಚಟಗಳಿಗೆ ಆ, ಅನ್ ಇದು ಕೊಡ್ದೇನೆ, ದಾರಿ ಕೊಡ್ದೇನೆ ನಮ್ಮ ಯೋಚನೆ ನಮ್ಮ ವಿದ್ಯಾಭ್ಯಾಸ ಕಡೆಗೆ ಮತ್ತೆ ನಾವು ದೇಶಕ್ಕೋಸ್ಕರ ಯಾವ ರೀತಿ ನಾವು ಏನ್ ಮಾಡ್ಬೋದು. ಸೊ ಈಗ ಹೆಣ್ಣು ಮಕ್ಕಳ ದಿನಾಚರಣೆಯಲ್ಲೂ ಕೂಡ ಸೊ ನಾವು ಪ್ರತಿ ಒಂದು ತಾಯಿಯ ಗರ್ಭದಲ್ಲಿರ್ತಕ್ಕಂಥ ಹೆಣ್ಮಗು ಅವಾಗಿಂದನೂ ಕೂಡ ನಾವು ಎಲ್ಲ ಕಡೆ ಒಂದು ಅರಿವು ಕಾರ್ಯಕ್ರಮವನ್ನ ಮಾಡ್ತಾ ಇರ್ತೀವಿ. ಸೊ ಭ್ರೂಣ ಹತ್ಯೆ ಮಾಡಬಾರ್ದು, ಇವತ್ತು ಹೆಣ್ಮಗು ಗಂಡ್ಮಗು ಎರಡೂ ಮಕ್ಕಳೇ. ಸೊ ಅದನ್ನ ನಾವು ನಮ್ಮ ಇಲಾಖೆ ಕಡೆಯಿಂದ ಮತ್ತೆ ಬೇರೆ ಎಲ್ಲ ಇಲಾಖೆಯವರ ಸಹಕಾರದಿಂದ ಸೊ ಅದನ್ನ ಆ, ಅರಿವು ಮೂಡಿಸೋದ್ರಿಂದನೂ ಕೂಡ ಮತ್ತೆ ಜನಗಳಲ್ಲಿ, ಅದರಲ್ಲೂ ಸಾರ್ವಜನಿಕರು ಮತ್ತೆ ನಾಗರಿಕರಲ್ಲಿ, ಸೊ ಅವರಲ್ಲಿ ಇರ್ತಕ್ಕಂಥ ಗಂಡು ಮಗು ವ್ಯಾಮೋಹನ ಅವ್ರಿಗೆ ಆ, ಹೋಗ್ಲಾಡಿಸ್ಬೇಕು. ಸೊ ನೀವು ಕೂಡ ಅಷ್ಟೇ. ಸೊ ಚೈಲ್ಡ್ ಮ್ಯಾರೇಜ್ ಅಂತ ಬಂದಾಗ ಸೊ ಮಕ್ಕಳಿಗೆ ಹದಿನೆಂಟು ವರ್ಷ ತುಂಬ ಗಂಟ ಯಾರು ಕೂಡ ಮದುವೆ ಆಗೋದಕ್ಕೆ ಪ್ರೋತ್ಸಾಹ ಮಾಡಬಾರ್ದು. ಸೊ ಅದಕ್ಕೆ ಆದಂತ ಕೆಲವೊಂದು ಕಾನೂನುಗಳಿದೆ. ಸೊ ಅದಾದ್ಮೇಲೆ ಸೊ ಬಾಲ್ಯ ವಿವಾಹ ಮತ್ತು ಬಾಲ್ ಬಾಲ್ಯ ಗರ್ಭಿಣಿ, ಅದು ಕೂಡ ಅಷ್ಟೇ. ಬಾಲ್ಯ ಗರ್ಭಿಣಿ ಆಯ್ತು ಅಂತ.
ಆಗಿರುತ್ತೆ. ದುಃಖ ಆದಾಗ ಇನ್ನೊಬ್ರ ಜೊತೆ ವ್ಯಕ್ತಪಡಿಸ್ಕೊಂತೀವಿ, ವ್ಯಕ್ತಪಡಿಸಿದಾಗ ಸ್ವಲ್ಪ ಸಮಾಧಾನ ಆಯ್ತು ನನಗೆ ಈಗ ಅನ್ಸುತ್ತೆ ಅಲ್ವಾ? ಏನೋ ಆ, ತುಂಬಾ ಸಮಸ್ಯೆ ಇತ್ತು, ಹಿಂಗ ಬೇರೆಯವ್ರ ಜೊತೆ ಹೇಳ್ಕೊಂಡೆ, ಸ್ವಲ್ಪ ಮನಸ್ಸು ಹಗುರ ಆಯ್ತು ನನಗೆ. ಕಾಮನ್ ಆಗಿ ಯೋಚನೆ ಮಾಡ್ತೀವಲ್ವಾ ಅದನ್ನ? ಹ್ಮ್ ಹಾಗಾಗಿ ತುಂಬಾ ಆ, ಮಾನಸಿಕ ಸಮಸ್ಯೆಗಳು ಬರೋದು ಯಾವ್ದ್ರಿಂದ ಅಂದ್ರೆ ನಿದ್ದೆಯಲ್ಲಿ ಏರುಪೇರು. ನಾವು ಕನಿಷ್ಠ ಏಳರಿಂದ ಎಂಟು ಗಂಟೆ ಟೈಮು ನಿದ್ದೆ ಮಾಡ್ಲೇಬೇಕು. ನಿದ್ದೆಯಲ್ಲಿ ಯಾವಾಗ ವ್ಯತ್ಯಾಸ ಆಗುತ್ತೆ, ಮಾನಸಿಕ ಸಮಸ್ಯೆಗಳು ದಿನದಿಂದ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹಂಗಾಗಿ ನಾವು ಪ್ರತಿ ದಿನಕ್ಕೆ ಏಳರಿಂದ ಎಂಟು ಗಂಟೆ ಸೌಂಡ್ ಸ್ಲೀಪ್ ಅಂತ ಕರಿತೀವಿ. ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡೋದಲ್ಲ ಸೌಂಡ್ ಸ್ಲೀಪ್ ಅಂದ್ರೆ. ನಮ್ಮನ್ನ ಮೈ ಮರೆತು ನಾವು ನಿದ್ದೆ ಮಾಡ್ಬೇಕು. ನಾವ್ ಯಾವಾಗ ಮೈ ಮರೆತು ನಿದ್ದೆ ಮಾಡ್ತೀವಿ, ಹಿಂಗೋ ಸ್ವಲ್ಪ ನಿದ್ದೆ ಮಾಡಿದ್ರೆ ಮೈಂಡ್ ಫ್ರೆಶ್ ಅನ್ನಿಸ್ತು ಅಂತ ಅನ್ಸುತ್ತಲ್ವಾ? ಹ್ಮ್ ನಿದ್ದೆಗೆ ತುಂಬಾ ಒತ್ತು ಕೊಡ್ಬೇಕು ನೀವು, ನಿದ್ದೆನ ಮಾಡ್ಲೇಬೇಕು ಅಷ್ಟೇ ಟೈಮು. ಮತ್ತೆ ಕೆಲವೊಬ್ರು ತುಂಬಾ ಮಂಕಾಗಿರ್ತಾರೆ ಯಾವಾಗ್ಲೂನು. ಅಂಥವ್ರು ನಿಮ್ಮೊಳಗೆ ಇರ್ಬೋದು, ನಿಮ್ಮ ಕುಟುಂಬದಲ್ಲೇ ಇರ್ಬೋದು, ನಿಮ್ಮ ಸಮಾಜದಲ್ಲೇ ಇರ್ಬೋದು. ಯಾವಾಗ್ಲೂ ಮಂಕಾಗಿರೋದು, ಬೇಜಾರಾಗಿರೋದು, ಚಡ್ಪಡಿಸ್ತಾ ಇರೋದು, ಏನೋ ಆಯ್ತು ಅಂತ ಆತಂಕ, ಕೆಲವೊಂದು ಅವ್ರ ಪರ್ಸನಾಲಿಟಿ ವೈಸೇ ತುಂಬಾ ಚೇಂಜಸ್ ಆಗ್ತಾ ಇರುತ್ತೆ. ಈಗ ತುಂಬಾ ಚೆನ್ನಾಗಿ ಓದ್ತಾ ಇದ್ದ, ಓದ್ತಾ ಇದ್ದಂಗೆ ಇದ್ದಕ್ಕಿದ್ದಂಗೆ ಏನೋ ಈ ಸೆಮಿಸ್ಟರ್ ಒಳ್ಳೆ ಮಾರ್ಕ್ಸ್ ಬಂತು, ಈ ನೆಕ್ಸ್ಟ್ ಸೆಮಿಸ್ಟರ್ ಕಮ್ಮಿ ಬಂತು, ಏನಕ್ಕೆ ಈ ತರ ಆಯ್ತು, ಬದಲಾವಣೆಗಳು ಗೊತ್ತಾಗ್ತಾ ಇರುತ್ತೆ ಮಾನಸಿಕ ಸಮಸ್ಯೆದು. ಆದ್ರೆ ನಮ್ಮ ಬದಲಾವಣೆಗಳು ನಮಗ್ ಗೊತ್ತಾಗಲ್ಲ. ಕೆಲವೊಂದು ಒಂದು ನಮ್ಮ ಮನಸ್ಸಿಗೆ ತೆರೆದ ಮನಸ್ಸು ಮತ್ತೆ ಸ್ತಬ್ಧ ಮನಸ್ಸು ಅಂತ ಇರುತ್ತೆ. ತೆರೆದ ಮನಸ್ಸಲ್ಲಿ ಏನಾಗುತ್ತೆ, ನಮ್ಮ ಸಮಸ್ಯೆಗಳು ನಮ್ಗೆ ಗೊತ್ತಾಗುತ್ತೆ, ಅದು ಒಳ್ಳೇದೇನು ಕೆಟ್ಟದೇನು ಅನ್ನೋದು ಗೊತ್ತಾಗ್ತಾ ಇರುತ್ತೆ. ಸ್ತಬ್ಧ ಮನಸ್ಸು ಅನ್ನೋದೇನಿರುತ್ತೆ ನಮಗ್ ಗೊತ್ತಾಗಲ್ಲ, ನಮ್ಮ ಸಮಸ್ಯೆಗಳು ಬೇರೆಯವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಆ ಸ್ತಬ್ಧ ಮನಸ್ಥಿತಿಯಲ್ಲಿ ಇದ್ದಾಗ ನಮಗೆ ಸಮಸ್ಯೆಯಿಂದ ಹೊರಗೆ ಬರಕ್ಕೆ ಆಗಲ್ಲ. ಆದ್ರೆ ತೆರೆದ ಮನಸ್ಸು ಅಂತ ಇರುತ್ತಲ್ವಾ, ಏನೇನ್ ಬದಲಾವಣೆ ಆಗ್ತಿರಂತ ನಮಗ್ ಗೊತ್ತಾಗುತ್ತಲ್ವಾ, ಅದರಿಂದ ಖಂಡಿತವಾಗಿಯೂ ನಾವು ಹೊರಗಡೆ ಬರ್ಬೋದು. ಕೆಲವೊಂದು ಡೈಲಿ ಆಕ್ಟಿವಿಟೀಸ್ ನ ಚೇಂಜ್ ಮಾಡ್ಕೊಳ್ಳೋದಾಗಿರ್ಬೋದು, ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಬದಲಾವಣೆಗಳಾಗಿರ್ಬೋದು. ನಾನು ಹೇಳ್ತೀನಿ ಲಾಸ್ಟ್ ಅಲ್ಲಿ ಏನೆಲ್ಲ ಬದಲಾವಣೆ ಮಾಡ್ಕೊಬೇಕು, ಸ್ಪೆಷಲಿ ಸ್ಟೂಡೆಂಟ್ಗಳು ನೀವಾಗ ಏನ್ ಬದಲಾವಣೆ ಮಾಡ್ಕೊಬೇಕು ಅನ್ನೋದನ್ನ ಹೇಳ್ತೀನಿ ನಾನು. ಮತ್ತೆ ಅತಿಯಾದ ಮದ್ಯ ಮತ್ತು ಮಾನ ಮಾದಕ ವಸ್ತುಗಳು, ತುಂಬಾ ಜನ ಡ್ರಿಂಕ್ಸ್ ಡಿಸಾರ್ಡರ್ಗೆ ಮೈನ್ ಕಾಸಸ್ ಅದು, ಅದು ಒಂದು ಕೂಡ ಕಾರಣಗಳಾಗಿರ್ಬೋದು. ಈಗ ಹಂಗ್ ನೋಡೋದಾದ್ರೆ ಕೆಲವೊಬ್ರು ಆ ತುಂಬಾ ಅನುಮಾನ ಪಡೋ ವ್ಯಕ್ತಿಗಳಾಗಿರ್ಬೋದು, ಅಥವಾ ಇವ್ರ ಪಕ್ಕದಲ್ಲಿರೋರು.